Hello, welcome. ಈ ದಿನ ನಾವು ಒಂದು ನೀರು ಕಜ್ಜಾಯನ ಮಾಡೋಣ. ಅಂದರೆ ಗೋಧಿ ಹಿಟ್ಟನ್ನು ಉಪಯೋಗಿಸಿ ನೀರು ಕಜ್ಜಾಯ ಮಾಡೋಣ. ಈ ನವರಾತ್ರಿ ಹಬ್ಬಗಳಲ್ಲಿ ಪ್ರತಿನಿತ್ಯ ಒಂದೊಂದು ಸ್ವೀಟ್ಗಳನ್ನು ಮಾಡ್ತಾರೆ. ಸರಸ್ವತಿ ಪೂಜೆ ದಿವಸ ಈ ನೀರು ಕಜ್ಜಾಯ ಅಥವಾ ದಿಢೀರ್ ಕಜ್ಜಾಯ ಅಥವಾ ಕೆಲವು ಕಡೆ ಎರೆಯಪ್ಪ ಅಂತಲೂ ಕೂಡ ಕರೀತಾರೆ. ಇದನ್ನು ಮಾಡಿದ್ರೆ ಒಳ್ಳೆಯದು. ಸರಸ್ವತಿಗೆ ಇದು ಪ್ರಿಯವಾದ ಖಾದ್ಯ. ಈ ದಿನ ನಾವು ಗೋಧಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ನೀರು ಕಜ್ಜಾಯನ, ದಿಢೀರ್ ಕಜ್ಜಾಯನ ಮಾಡೋಣ. ಈಗ ನಾನು ಒಂದು ಸಣ್ಣ ಬೌಲಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ 100 ಗ್ರಾಮ್ ಅಷ್ಟಿದೆ. ಇಷ್ಟೇ ಬೆಲ್ಲದ ಹುಡಿನ ತೊಗೊಂಡಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಸ್ವಲ್ಪ ಕರಗಿಸೋಣ. ನೋಡಿ, ಸ್ವಲ್ಪ ನೀರನ್ನ ಹಾಕಿ ಬೆಲ್ಲದ ಹುಡಿಗೆ ಅದನ್ನು ಸ್ವಲ್ಪ ಕರಗಿಸ್ಕೊಳ್ತಾ ಇದ್ದೀನಿ. ಇದು ಪಾಕ ಏನು ಬರುವಂಥದ್ದೇನಿಲ್ಲ, ಸ್ವಲ್ಪ ಕರಗಿದ್ರೆ ಸಾಕು. ಈಗ ಇದು ಕರಗಿದೆ, ಸ್ಟವ್ ಆಫ್ ಮಾಡೋಣ. ನೋಡಿ, ಈ ರೀತಿ ಬೆಲ್ಲನ ಕರಗಿಸ್ಕೊಂಡಿದೆಯಲ್ಲ, ಇದಕ್ಕೆ ನಾವು ಗೋಧಿ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನು ಹಾಕೋಣ. ಅದಕ್ಕೆ ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೋಣ, ಚಿಟಿಕೆ ಉಪ್ಪು, ಒಂದು ಚಿಟಿಕೆಯಷ್ಟು ಅಡಿಗೆ ಸೋಡಾ. ಇಷ್ಟನ್ನು ಹಾಕಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೊಳ್ಬೇಕು. ಸ್ವಲ್ಪ ನೀರನ್ನಾಗೆ ತೆಳ್ಳಗೆ ಕಲಿಸ್ಕೊಳ್ಬೇಕು. ಯಾವುದೇ ಗಂಟು ಇರಬಾರ್ದು. ಏನಾದರೂ ಸ್ವಲ್ಪ ಗಂಟಿದ್ರೂ ಕೂಡ ಅದು ಎಣ್ಣೆಗೆ ಹಾಕಿದಾಗ ಸ್ವಲ್ಪ ಸಿಡಿಯುವಂಥ ಚಾನ್ಸ್ ಇರುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ನೀರು ರೀತಿ ಕಲಿಸ್ಕೊಂಡಿದ್ದೆ. ಈಗ ಇದನ್ನು ಒಂದು 10 ನಿಮಿಷ ಮುಚ್ಚಿ ಇಡೋಣ. ಆಗ ಅದು ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ, ಈಗ 10 ನಿಮಿಷ ಆಗಿದೆ. ಈಗ ಅದನ್ನು ಎಣ್ಣೆಗೆ ಹಾಕಿ ಬೇಯಿಸೋಣ. ನಾನು ಒಲೆ ಆನ್ ಮಾಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗ ಇದನ್ನು ಒಂದು ಸೌಟ್ನಲ್ಲಿ ತೊಗೊಂಡು ಹಾಕೋಣ. ಈಗ ಅದಾಗಿದ್ದು ಅದೇನೆ ಮೇಲ್ಗಡೆ ಬರುತ್ತೆ. ಅಲ್ಲಿವರೆಗೆ ನಾವು ಅದನ್ನು ಕೈ ಆಡಿಸ್ಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ಆಗ ಸ್ವಲ್ಪ ಅದು ಉಬ್ಬಿ ಬರುತ್ತೆ. ಅಂದರೆ ಪೂರಿ ಹಾಕಿ ಬೇಯಿಸ್ಬೇಕಾದ್ರೆ ನಾವು ಮಾಡ್ತೀವಲ್ಲ, ಅದೇ ರೀತಿ. ಈಗ ಇದನ್ನು ಮತ್ತೊಂದು ಕಡೆ ಮುಚ್ಚಾಕೋಣ. ನೋಡಿ, ಇದು ಬೆಂದಿದೆ. ಈಗ ಇದನ್ನು ತೆಗೆಯೋಣ. ಇದನ್ನು ಸ್ವಲ್ಪ ಎಣ್ಣೆ ಅದು ಜಾಸ್ತಿ ಇರೋದ್ರಿಂದ ಅದನ್ನು ಸ್ವಲ್ಪ ಸ್ಪೂನಲ್ಲಿ ಹಿಂಗೆ ಹಾಕಿದ್ರೆ ಇರುವಂಥ ಎಕ್ಸ್ಟ್ರಾ ಎಣ್ಣೆ ಸ್ವಲ್ಪ ಅದು ಹೋಗುತ್ತೆ.
ನೋಡಿ, ಸಿಂಪಲ್ಲಾಗಿ ಮಾಡುವಂಥ ದಿಢೀರ್ ಕಜ್ಜಾಯ ರೆಡಿಯಾಗಿದೆ. ನಾಳೆ ಸರಸ್ವತಿ ಪೂಜೆ ಇರೋದ್ರಿಂದ ಸರಸ್ವತಿಗೆ ನೀರು ಕಜ್ಜಾಯ ಅಂದರೆ ಇಷ್ಟ ಆಗುತ್ತೆ. ಅದಕ್ಕೆ ಮಾಡಿ ನೈವೇದ್ಯನೂ ಮಾಡ್ಬೋದು, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Okay, thank you.